ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Mars Care India Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಕುಂಡೋಜಿ ಗ್ರಾಮ ಮುನಿಗೌಡ್ರು ಪ್ಲಾಟಿಗೆ ಬಂದಿದ್ದೀವಿ. ಇವರು ಗದ್ದೆ ಪ್ಲಾಟಿಗೆ ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ. ಈಗ ಬಳಸಿದರೆ ಟೋಟಲಿ ಪ್ಲಾಟಿಗೆಲ್ಲ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವ್ರನ್ನ ಕೇಳಿ ತಿಳ್ಕೊಂಡ್ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಮುನಿಗೌಡ ಅಂತ.
ಸರ್ ನಿಮ್ಮೂರು?
ಕುಂಟೋಜಿ.
ಹಾ ಸರ್, ನಿಮ್ದು ಎಷ್ಟು ಎಕರೆ ಬರುತ್ತೆ ಸರ್ ಗದ್ದೆ ಪ್ಲಾಟ್ ಇದು ಟೋಟಲಿ?
ಇಲ್ಲಿ ಎರಡು ಎಕರೆ ಐತ್ರಿ, ಆ ಕಡೆಗೆ ಒಂದು ನಾಲ್ಕೈದು ಎಕರೆ ಆತ್ರಿ.
ಅಂದ್ರೆ ಟೋಟಲ್ ಆರು ಎಕರೆ ಬರುತ್ತೆ ಸರ್ ನಿಮ್ದು. ಸರ್ ಇದು ನಿಮ್ದು ಭತ್ತ ಉಗ್ಗಿರೋದು ನಾಟಿ ಮಾಡಿರೋದು ಸರ್ ಇದು?
ಉಗ್ಗಿರೋದ್ರಿ.
ಉಗ್ಗಿರೋದು ಸರ್ ಅದು. ಹಾ ಹಾ ಅಂದ್ರೆ ಸರ್ ನೀವು ಫಸ್ಟಿಗೆಲ್ಲ ಗೊಬ್ಬರ ಹಾಕ್ತಿದ್ರಲ್ಲ, ರಾಸಾಯನಿಕ ಗೊಬ್ಬರ ಹಾಕ್ಬೇಕಾದ್ರೆ ಫರ್ ಎಕರೆಗೆ ಎಷ್ಟು ಹಾಕ್ತಿದ್ರಿ ಸರ್ ನೀವು? ಎಷ್ಟು ಚೀಲ ಗೊಬ್ಬರ ಹಾಕ್ತಿದ್ರಿ ನೀವು?
ಅವಾಗ ಹತ್ತರ್ಲಿಂದ ಹನ್ನೆರಡು ಚೀಲ ಹಾಕ್ತಿದ್ವಿ.
ಅಂದ್ರೆ ಹತ್ತು ಚೀಲದಿಂದ ಹನ್ನೆರಡು ಚೀಲ ಗೊಬ್ಬರ ಹಾಕ್ತಿದ್ರಿ.
ಗೊಬ್ಬರ ಹಾಕ್ತಿದ್ವಿ.
ಇವಾಗ ನಮ್ಮ ಕಂಪ್ನಿ ಪ್ರಾಡಕ್ಟ್ ನ ಎಷ್ಟು ಹಾಕ್ತಿದ್ರಿ ನೀವು ನೀವು
ಈಗ ಒಂದು ಮೂರ್ನಾಲ್ಕು ಲೀಟರ್ ಯೂಸ್ ಮಾಡ್ತೀವಿ ಒಂದ್ ಎಕರೆಗೆ.
ಒಂದ್ ಎಕರೆಗೆ ಮೂರರಿಂದ ನಾಲ್ಕು ಲೀಟರ್ ಯೂಸ್ ಮಾಡ್ತೀರಿ ನಿಮಗೆ.
ಯೂಸ್ ಮಾಡ್ತೀವಿ.
ಹಾ ಹಾ ನಿಮಗೆ ಖರ್ಚಲ್ಲಿ ಹೆಂಗ ಅನ್ಸುತ್ತೆ ಸರ್ ನಿಮಗೆ ಖರ್ಚಲ್ಲೆಲ್ಲ?
ಖರ್ಚು ಬಹಳ ಕಮ್ಮಿ ಐತ್ರಿ, ಅಂದ್ರೆ ಉಳ್ದ ಕಮ್ಮಿ. ಯಾವ್ದೇನು ಈಗ ನೋಡ್ರಿ, ಇದುವರೆಗೆ ದ್ವಾಮಿಲ್ಲ, ಆದ್ರ ಅದ ಬೀಮ್ ಕೂಡ ಹೊಡೆದಲ್ಲ.
ಹ್ಮ್ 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 ಹ್ಮ್
ಒಂದ್ ಎಲ್ಲೇನ್ ಲದ್ದಿ ಐತಿ ನೋಡ್ರಿ, ಅದನ್ನ ಯೂಸ್ ಮಾಡಿದ್ರ. ನಾನು ವಡೆ ಬಂದಾಗ್ಲಿದ್ದ ಅವಾಗ ಮೊದ್ಲು ಬೇನೆಣ್ಣೆ ಸ್ಪ್ರೇ ಮಾಡಿದ್ದೀವಿ, ಆಮೇಲೆ ಮತ್ತೇನು ಮಾಡಿಲ್ಲ.
ಹ್ಮ್ ಹ್ಮ್.
ಈಗ ಮಾಡ್ಬೇಕಂದ್ರೆ ಇದ್ರಾಗ ಏನು ಹುಳ ಇಲ್ರಿ ಅದ್ರಿಂದ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಸುಮ್ನೆ ಹಂಗ ಬಿಟ್ಟಿವ್ರಿ.
ಹ್ಮ್ ಹ್ಮ್
ಅಂದ್ರೆ ಒಂದ್ ಸ್ವಲ್ಪ ಉಳದ್ ಕೂಡ ಬಾಳ ಕಂಟ್ರೋಲ್ ಮಾಡ್ತೀವಿ.
ಅಂದ್ರೆ ರೋಗಗಳು ಬಹಳ ಕಂಟ್ರೋಲ್ ಮಾಡುತ್ತೆ.
ಕಂಟ್ರೋಲ್.
ಅಂದ್ರೆ ನೀವು ಈಗ ಒಡೆ ಉಚ್ಚಿದ್ರು ಇಲ್ಲಿವರೆಗೂ ಯಾವುದೇ ರೋಗಕ್ಕೆ ಔಷಧಿ ಹೊಡೆದಿಲ್ಲ ನೀವು.
ಎಲ್ಲಾರು ಒಡೆ ಬಿದ್ದಾಗ ಎಲ್ಲಾರು ಹೊಡೆದಾರ.
ಹ್ಮ್ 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 ಹ್ಮ್
ನಾನ್ ಈಗೇನ ಏನು ಒಂದ್ಸತಿ ಬೇನೆಣ್ಣೆ ಹೊಡೆದಿದ್ರಿ ಮೊದ್ಲು, ಆಮೇಲೆ ಮತ್ತೇನು ಹೊಡೆದಲ್ರಿ.
ಹ್ಮ್ ಹ್ಮ್ ಒಟ್ಟು ನಮ್ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಯಾವುದೇ ನೀವು ಕೆಮಿಕಲ್ ಯೂಸ್ ಮಾಡಿಲ್ಲ?
ಇಲ್ಲ ಇಲ್ಲ,
ಯಾವ್ದು ಮಾಡಿಲ್ಲ. ಬಹಳ ಚೆನ್ನಾಗೈತಿ. ನಿಮ್ದು ಫಸ್ಟಿಗೆ ನೀವು ರಾಸಾಯನಿಕ ಯೂಸ್ ಮಾಡಕಾರೆ ಎಷ್ಟು ಬರುತ್ತೆ ಸರ್ ಎಕರೆ ನಿಮ್ಗೆ ಇಳುವರಿ ಎಲ್ಲ?
ಎಕರೆಗೆ ಒಂದು ಮೂವತ್ತೈದರಲ್ಲಿದ್ದು ಮೂವತ್ತ ಮೂವತ್ತಾರು ಚೀಲ ಮೂವತ್ತೇಳು ಚೀಲ ಬರ್ತೈತ್ರಿ.
ಹ್ಮ್ ಹ್ಮ್
ಈಗ ಇದು ಒಂದ್ ಸ್ವಲ್ಪ ಉತ್ತಮ, ಹೆಂಗಂದ್ರ ಒಂದ್ ಸ್ವಲ್ಪ ಬೆಳೆ ಕೂಡ ನಿಮ್ಗೆ ಕಾಣುತ್ತ ನೋಡ್ರಿ.
ಹ್ಮ್ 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 ಈಗ ಈಗ ಇರೋ ಬೆಳೆ ನೋಡಿದ್ರೆ ಎಷ್ಟು ನಿರೀಕ್ಷೆ ಇಕ್ಕಿದ್ರಿ ಸರ್, ಎಷ್ಟು ಬರ್ಬೋದು ಅಂತ ಅಂದಾಜು?
ನಲ್ವತ್ತರ ಮೇಲೆ ಬರ್ತದ ನೋಡ್ರಿ.
ನಲ್ವತ್ತರ ಮೇಲೆ ಬರುತ್ತೆ. ಅಂದ್ರೆ ಉಗ್ಗಿರೋ ಭತ್ತ ಆದ್ರೂ ಕೂಡ ನಲ್ವತ್ತರ ಮೇಲೆ ಬರ್ತದೆ ಅಂತ ಹೇಳ್ತಿದ್ರಿ ನೀವು.
ಬರ್ತ.
ಹ್ಮ್ ಹ್ಮ್ ಹ್ಮ್
ಇದು ಉಗ್ಗಿದ್ರ ಟೆನ್ಷನ್ ಕಮ್ಮಿ, ಹೆಂಗಂದ್ರ ಹುಳ ಪಳ ಬಾಳ ಕಮ್ಮಿ.
ಹ್ಮ್ ಹ್ಮ್
ಈಗ ನೋಡ್ರಿ ಎಣ್ಣೆ ಕೂಡ ಹೊಡೆದಿಲ್ಲ ನಾವು, ಎಲ್ಲಿ ಬಡ್ಡೆ ಕೂಡ ನೋಡ್ರಿ.
ಹ್ಮ್ ಹ್ಮ್ ಅಂದ್ರೆ ನೋಡ್ರಿ ಮರಿಗಳ ಸಂಖ್ಯೆನ ಬಹಳ ಜಾಸ್ತಿ ಇದೆ.
ಹ್ಮ್ ಮನ್ಯಾಗ ತಂದ್ ಇಟ್ಕೊಂಡಿವಿ, ಹಂಗ ಇಟ್ಟಿವ್ರಿ ಅದನ್ನ ಹೊಡೆದ.
ಅಂದ್ರೆ ಕಾಳು ಕೂಡ ಬಡ್ಡಿಂದನು ತುದಿವರೆಗೂ ಒಂದೇ ತರ ಇದೆ ಸರ್. ಅಂದ್ರೆ ಶೈನಿಂಗ್ ಇದೆ ಕಾಳು ಕೂಡ ಬಹಳ. ಹ್ಮ್ ಹ್ಮ್
ಪರಲ್ರಿ, ಬಾಳ ಉತ್ತಮ. ಅಂದ್ರೆ ಈಗ ಒಂದ್ ಮೂರ್ನಾಲ್ಕು ವರ್ಷದಿಂದ ಇದನ್ನ ಯೂಸ್ ಮಾಡಕತ್ತೀವಲ್ಲ.
ಹ್ಮ್. ಅಂದ್ರೆ ಮೂರ್ನಾಲ್ಕು ವರ್ಷ ಕಂಟಿನ್ಯೂ ಯೂಸ್ ಮಾಡ್ತಿದ್ದೀರಿ ನೀವು.
ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್ ಈಗ ಟೋಟಲ್ ಈಗ ನಿಮ್ದು ಇಲ್ಲಿ ಬರುತ್ತಲ್ಲ, ಈಗ ಅಷ್ಟು ಪ್ಲಾಟಿಗೆ ಹಾಕಿದೀರಾ. ಈಗ ನಿಮ್ಗೆ ಅಂದ್ರೆ ಫಸ್ಟಿಗೆ ಯೂಸ್ ಮಾಡ್ತಿದ್ರಲ್ಲ ಗೊಬ್ಬರಾಗ, ಅವಾಗ ಇವಾಗ ನಿಮ್ಗೆ ಏನ್ ವ್ಯತ್ಯಾಸ ಕಾಣುತ್ತೆ ಕಾಣಿಸುತ್ತೆ ಇವಾಗ ಈ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಏ ವ್ಯತ್ಯಾಸ ರೀ, ಯಾವಾಗಂದ್ರ ಬೆಳ್ಳಗಿರ್ತತ್ತು, ಇಲ್ಲ ಯಾವ್ದೋ ರೋಗ ಇರ್ತದ್ದು. ಈಗ ಅಂದ್ರೆ ರೋಗ ಬಾಳ ಕಮ್ಮಿ ನೋಡ್ರಿ ನಿಮ್ಗೆ.
ಹ್ಮ್ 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 ಅಂದ್ರೆ ಎಲ್ಲ ಭತ್ತ ಕೂಡ ಒಂದೇ ಸಮನಾಗಿದೆ. ಅಂದ್ರ ಎಲ್ಲಾ ಪ್ಲಾಟ್ ನಿಮ್ದು ಟೋಟಲ್ ಆರ್ ಎಕರೆ ಪ್ಲಾಟ್ ಕೂಡ ಸಮನಾಗಿದೆ, ಒಂದೇ ಒಂದೇ ಪ್ಲಾಟ್.
ಹ್ಮ್ ಸಮ ಸಮನಾಗಿದೆ. ಅಲ್ಲೇ ದಿನ ಇದಕ್ಕಿನ್ನ ಅಲ್ಲೇ ಅದು ಬೇಸೈತ್ರಿ.
ಹಾ ಹಾ
ಹಂಗ ಒಟ್ಟ ಒಂದ್ರ ಮೇಲೆ ಭೂಮಿ ಮೇಲೆ.
ಹ್ಮ್ ಹ್ಮ್
ಇದಂತೂ ಕಾಳು ಪಾಳು ಏನಾಗೋದಿಲ್ಲ. ಒಬ್ಬೊಬ್ರು ಹರಿ ಹೋಗೈತಿ ಅಂತಂದ್ರ ಇದು ಯಾವ್ದು ಹರಿ ಇಲ್ಲ ಏನಿಲ್ಲ.
ಹ್ಮ್ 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 ಹ್ಮ್
ಒಳ್ಳೆ ಪ್ರಾಡಕ್ಟ್ ರೀ. ಇದೇನು ರೇಟ್ ಭಾಳ ಕಮ್ಮಿ ಐತಿ, ದೊಡ್ಡ ರೇಟ್ ಅನ್ನಲ್ಲ. ಯೂಸ್ ಮಾಡಿದ್ರೆ ಭಾಳ ಒಳ್ಳೇದು. ಯಾಕಂದ್ರೆ ಸತ್ತು ಹೋಗಿದ್ಮೇಲೆ ವಾರದಕ್ಕೆ ಬೆಳಗಾಯಿ ಬಿಡುತ್ತೆ.
ಹ್ಮ್
ಇದು ಅಂದ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಹಂಗೆ ಕರ್ರಗೆ ಹಿಡ್ಕೊಂಡದ ನಿಮ್ಮದು ಒಳ್ಳೆ
ಹ್ಮ್ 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 ಅಂದ್ರೆ ನೀವು ಕೆಮಿಕಲ್ ಹಾಕಿ ಗೊಬ್ಬರ ಹಾಕಿ ಒಂದ್ ವಾರದಲ್ಲೇ ಎಲ್ಲ ನಿಮ್ಗೆ ರಿಸಲ್ಟ್ ಹೋಗುತ್ತೆ, ಅಂದ್ರೆ ಬೆಳಗಾಗುತ್ತೆ ಭತ್ತ.
ಬೆಳಗಾಗ್ತದೆ. ಮತ್ತೆ
ಇದು ಒಂದ್ ಹದಿನೈದು ದಿವಸ ಆದ್ರೂ ಫಸ್ಟ್ ಹಾಕಿದಾಗ ಹೆಂಗಿರುತ್ತೆ ಹಂಗೆ ಇರುತ್ತೆ.
ಹಂಗೆ ಇರುತ್ತೆ.
ಹಾ ಹಾ ಹಾ
ಆಮೇಲೆ ಏನು ಪ್ರಾಬ್ಲಮ್ ಇಲ್ರಿ. ಇದು ಹಾಕಿದ ಹಂಗೆಲ್ಲ ಸ್ವಲ್ಪ ಭೂಮಿ ಕೂಡ ಎರೆಹುಳ ಗೊಬ್ಬರ
ಹ್ಮ್ ಅಂದ್ರೆ ಎರೆಹುಳು ಉತ್ಪತ್ತಿನೂ ಕೂಡ ಬಹಳ ಚೆನ್ನಾಗಾಗುತ್ತೆ.
ಚೆನ್ನಾಗಿ ಆತ್ರಿ. ಮತ್ತೆ ನೀರು ನಿಂದ್ರಿಸ್ತೀವಲ್ಲ, ಅದೇನು ಇರ್ತಾವಲ್ಲ ಎರ್ಮೆ ಎರೆಹುಳ, ಆದ್ರೆ ಒಂದ್ ಸ್ವಲ್ಪ ಭೂಮಿ ಕವರ್ ಆಗತ್ತೆ ರೀ.
ಹ್ಮ್ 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 ಹ್ಮ್
ಭೂಮಿಗೆ ಏನು ಸವಳು ಪಾವಳು ಇಂಥದ್ದು ಬರೋದಿಲ್ಲ.
ಹಾ ಚೋಳಾಂಶ ಕೂಡ ಬಹಳ ಕಂಟ್ರೋಲ್ ಆಗುತ್ತೆ.
ಎಲ್ಲವೂ ಕೆಲವು ಮಂದಿ ಕರಗಿದ್ರು ಉಗ್ಗಿದ ಮೇಲೆ, ನಮ್ದು ಏನಾಗಿಲ್ಲ, ಕರಗಿಲ್ಲ.
ಹ್ಮ್ ಹ್ಮ್ ಹಾಗೆ ಕೂಡ ನಿಮ್ದೇನು ಕರಗಿಲ್ಲ. ಹ್ಮ್ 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 ಹ್ಮ್
ಅಂದ್ರೆ ಒಂದು ಮೂರ್ನಾಲ್ಕು ವರ್ಷದಿಂದ ಯೂಸ್ ಮಾಡ್ಕೊಂತ ಬಂದೀವಿ, ಅದು ಏನಾಗಿಲ್ಲ, ಭೂಮಿ ಡೆವಲಪ್ ಆಗೈತೆ ಒಟ್ಟು.
Sir sir thank you sir.
Thanks.